ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂದರೆ, credit card holder nominee ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube ಚಾನಲ್ನ ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಮತ್ತು ಕೊಲೀಗ್ಸಿಗೆಲ್ಲರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ಈ ಮಾಹಿತಿನ ಹಂಚ್ಕೊಳ್ಳಿ. ಬಹಳ ಉಪಯುಕ್ತವಾದಂತಹ ಮಾಹಿತಿ ಇದಾಗಿದೆ. ಅದರಲ್ಲೂ ಸಹ ಈಗಿನ ಕಾಲದಲ್ಲಿ ನವಯುಗದಲ್ಲಿ ಕ್ರೆಡಿಟ್ ಕಾರ್ಡ್ ಬಳಕೆದಾರರಿಗೆ ವಿಶೇಷವಾಗಿ ಒಂದು ವಿಡಿಯೋ ಮಾಡಲಾಗಿದೆ ಅನ್ನೋದನ್ನು ನೀವು ಗಮನಿಸಬೇಕಾದಂಥ ಒಂದು ಸಂಗತಿಯಾಗಿದೆ. ಬನ್ನಿ, ಕಾಲವನ್ನು ಹರಣ ಮಾಡದೆ ನೇರವಾಗಿ ನಾವು ವಿಷಯಕ್ಕೆ ಹೋಗೋಣ. Credit card holder nominee ಅಂದರೆ ಏನು, ಯಾರು ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಒಮ್ಮೆ ನೀವು ಕ್ರೆಡಿಟ್ ಕಾರ್ಡನ್ನು ಖರೀದಿ ಮಾಡ್ತೀರಾ ಅಂದಾಗ ನೀವು ಆ ಕ್ರೆಡಿಟ್ ಕಾರ್ಡಿಗೆ ನಾಮಿನಿಯಾಗಿ ನಿಮ್ಮ legal ಹೇರ್ ಆಗಿ ನಿಮ್ಮ ಸಂಬಂಧಿಕರನ್ನು ಅಥವಾ ನಿಮ್ಮ ಫ್ಯಾಮಿಲಿಯವರನ್ನು, ಕುಟುಂಬದವರನ್ನು ನೀವು ಅದರಲ್ಲಿ ನೇಮಿಸಿದ್ದಲ್ಲಿ ನೀವು ಕ್ರೆಡಿಟ್ ಕಾರ್ಡ್ ಹೋಲ್ಡರ ನಿಮ್ಮ ನಾಮಿನಿ ಯಾರಿರ್ತಾರೋ ಅವರಿಗೆ ಆ ಒಂದು ಜವಾಬ್ದಾರಿ, ನಿಮ್ಮ ಒಂದು ಅಗಲಿಕೆಯ ಬಳಿಕ ಕ್ರೆಡಿಟ್ ಕಾರ್ಡ್ ತೊಗೊಂಡಿರ್ತೀರಾ, ಸ್ವೈಪ್ ಮಾಡಿರ್ತೀರಾ, ಒಂದಿಷ್ಟು ಹಣವನ್ನು ಕಟ್ಟಬೇಕಾಗಿರುತ್ತೆ. ಆ ಒಂದು ಸಮಯದಲ್ಲಿ ಅಕಾಲಿಕವಾಗಿ ಏನಾದ್ರು ಸಾವನ್ನಪ್ಪಿದ್ದಲ್ಲಿ ಒಮ್ಮೆಲೆ ನೀವು ಒಂದು ವೇಳೆ ಕ್ರೆಡಿಟ್ ಕಾರ್ಡ್ ಹೋಲ್ಡರ್ ನಾಮಿನಿಯನ್ನು ನೀವು ನಾಮಿನೇಷನ್ ಮಾಡಿದರೆ ಕ್ರೆಡಿಟ್ ಕಾರ್ಡಿಗೆ ನಿಮ್ಮ ಫ್ಯಾಮಿಲಿಯವರನ್ನು, ಪರಿವಾರದವ್ರನ್ನ, ಅವರಿಗೆ ಈ ಒಂದು ಸಾಲವನ್ನು ಕಟ್ಟುವಂಥ ಒಂದು ಜವಾಬ್ದಾರಿ ಅವರಿಗೆ ಅದು ಮಾರ್ಪಾಡಾಗುತ್ತೆ ಅಥವಾ ಅವರಿಗೆ ಅದು ಹೇರಲಾಗುತ್ತೆ ಅವರ ಮೇಲೆ ಅನ್ನೋದನ್ನು ನೀವು ಮರಿಬಾರ್ದು ಅನ್ನುವಂಥ ಒಂದು ವಿಚಾರ. ಸರಿ, ಈ ಒಂದು ಏನೇನು ಬೆನಿಫಿಟ್ಸ್ಗಳಿದ್ದಾವೆ, ಕೆಲವೊಂದು ಡೆಬಿಟ್ ಕಾರ್ಡ್ಗಳಲ್ಲಿ ಇನ್ಶೂರೆನ್ಸ್ಗಳಿರ್ತವೆ, ಕ್ರೆಡಿಟ್ ಕಾರ್ಡಲ್ಲೂ ಸಹ ಇನ್ಶೂರೆನ್ಸ್ಗಳಿದೆ ಅನ್ನೋದನ್ನು ನೀವು ಮನಗಾಣಬೇಕಾಗತ್ತೆ. ಕೆಲವೊಂದು ಕಂಪನಿ ಕ್ರೆಡಿಟ್ ಕಾರ್ಡ್ಗಳು ಸುಮಾರು 50,000ದವರೆಗೂ ನಿಮಗೆ ಈ ಒಂದು death ಬೆನಿಫಿಟನ್ನು ಕೊಡ್ತಾರೆ ಕ್ರೆಡಿಟ್ ಕಾರ್ಡ್ ಇನ್ಶೂರೆನ್ಸ್ ಪಾಲಿಸಿಯ ಅನ್ವಯ. ಸೊ ಅದನ್ನು ನೀವು ಗಮನಿಸಬೇಕಾಗುತ್ತೆ. ಆಮೇಲೆ ಅದಕ್ಕೆ ಒಂದು ವೇಳೆ ನಿಮಗೆ ಆ ಕ್ರೆಡಿಟ್ ಕಾರ್ಡ್ ಹೋಲ್ಡರ್ನ ನಾಮಿನಿ ಯಾರಿದ್ದರೆ ಅವ್ರು ಏನೇನೆಲ್ಲ ಸ್ಟೆಪ್ಸನ್ನ ತೊಗೊಬೇಕು ಕ್ರೆಡಿಟ್ ಕಾರ್ಡನ್ನು ನಿಷ್ಕ್ರಿಯಗೊಳಿಸಲು ಅನ್ನೋದನ್ನೆಲ್ಲ ಈಗ ನಾನು ಸುವಿಸ್ತರವಾಗಿ ಹೇಳ್ತೀನಿ. ಈ ಒಂದು ಮಾಹಿತಿನ ನಾನು ವಿಂಟ್ವೆಲ್ ಅನ್ನುವಂಥ ಒಂದು ವೆಬ್ಸೈಟ್ನಿಂದ ಸೋರ್ಸ್ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ನನ್ನ ವೈಯಕ್ತಿಕವಾದಂಥ ಒಂದು ಮಾಹಿತಿ ಅಲ್ಲ ಇದು. ವಿಂಟ್ವೆಲ್ ಜಾಲತಾಣದಲ್ಲಿ ನನಗೆ ಸಿಕ್ಕಂಥ ಒಂದು ಮಾಹಿತಿ ಇದು. ಅದರಲ್ಲಿ ಕ್ರೆಡಿಟ್ ಕಾರ್ಡ್ ಹೋಲ್ಡರ್ death ಅನ್ನುವಂಥ ಒಂದು ಶೀರ್ಷಿಕೆಯಲ್ಲಿ ನಿಮಗೆ ಸಿಗುತ್ತೆ ಈ ಮಾಹಿತಿನ. ನೀವು ಆ ಒಂದು ಜಾಲತಾಣದಲ್ಲಿ ಸಹ ಆಂಗ್ಲದಲ್ಲಿ ಸುವಿಸ್ತಾರವಾಗಿ ನೀವು ಅದನ್ನು ನೋಡಬಹುದು. ಸರಿ, ಒಂದು ವೇಳೆ ಈಗ ಕ್ರೆಡಿಟ್ ಕಾರ್ಡ್ ಕಂಪನಿ ನಿಮಗೆ ಇನ್ಶೂರೆನ್ಸನ್ನು ನೀಡ್ತಾ ಇದೆ, ಒಂದು ವೇಳೆ ನೀವು ನಾಮಿನಿ ಆಗಿದ್ದಲ್ಲಿ ಅಂದರೆ ಮರಿದೇನೆ ತಪ್ಪದೇನೆ ನೀವೇನು ಮಾಡಬೇಕು ಅಂದರೆ ಕ್ಲೇಮ್ ಅಥವಾ ಕ್ಲೇಮನ್ನು ಪಡ್ಕೊಳ್ಳೋದಕ್ಕೆ death ಸರ್ಟಿಫಿಕೇಟನ್ನು ನೀವು ನೀಡಬೇಕಾಗುತ್ತೆ, ಯಾರು ಕ್ರೆಡಿಟ್ ಕಾರ್ಡ್ ಹೋಲ್ಡರ್ ಇರ್ತಾರೋ ಅವ್ರದ್ದು. ಒಂದು ವೇಳೆ ಆಕ್ಸಿಡೆಂಟ್ ಏನಾರು ಆಗಿದ್ದಲ್ಲಿ FIR copy, ಹಾಸ್ಪಿಟಲಿನ ವರದಿಗಳು ಮತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟ್, ಪೋಸ್ಟ್ ಮಾರ್ಟಮ್ನ ವರದಿಗಳನ್ನು ಸಹ ಕೆಲವು ಕಂಪನಿಗಳು ಕೇಳುತ್ತೆ ಇನ್ಶೂರೆನ್ಸ್ನ ಕ್ಲೇಮ್ ಮಾಡುವಂಥ ಒಂದು ಸಂದರ್ಭದಲ್ಲಿ. ಸರಿ, ಈಗ ಕ್ರೆಡಿಟ್ ಕಾರ್ಡನ್ನು ಒಬ್ಬರು ವ್ಯಕ್ತಿ ಹೊಂದಿರ್ತಾರೆ, ಅವ್ರ ನಾಮಿನಿನ ನೇಮಕ ಮಾಡಿರೋದಿಲ್ಲ, ಆಗ ಸಾಲವನ್ನು ಯಾರು ಭರಿಸೋದು ಅನ್ನುವಂಥ ಪ್ರಶ್ನೆ ಬಹಳಷ್ಟು ಜನರಿಗೆ ಕಾಡಬಹುದು. ಒಂದು ವೇಳೆ ನಾಮಿನಿಯ ಅಲ್ಲಿ ಉಲ್ಲೇಖಿಸಿಲ್ಲ ಕ್ರೆಡಿಟ್ ಕಾರ್ಡ್ ಹೋಲ್ಡರ್ ಅಂದಲ್ಲಿ, ಆತನ ಸಾವಿನ ಬಳಿಕ ಆತನ ಆಸ್ತಿಗಳೇನೇ ಇದ್ದರೂ ಸಹ ಆ ಆಸ್ತಿಗೆ ವಾರಸುದಾರರಾಗಿ legal ಆಗಿ ಯಾರನ್ನ ಅದರಲ್ಲಿ ಹಾಕಿರ್ತಾರೋ legal ಹೈರ್ ಅಂತೇಳಿ, ಅವರ ಜವಾಬ್ದಾರಿ ಆಗುತ್ತೆ ಆ ವ್ಯಕ್ತಿಯ ಸಾವನ್ನಪ್ಪಿದ ವ್ಯಕ್ತಿಯ ಕ್ರೆಡಿಟ್ ಕಾರ್ಡಿನ ಸಾಲವನ್ನು ತೀರಿಸೋದಿಕ್ಕೆ.
ಅನ್ನುವಂಥ ವಿಚಾರ ನೀವು ಮರಿಬಾರ್ದು. ಸೊ ಹಾಗಿರಬೇಕಾದ್ರೂ ಸಹ ಒಂದು ವೇಳೆ ನೀವು legal ಹೇರ್ ಆಗಿದ್ದರೆ ಏನು ಮಾಡಬೇಕು ಅಂತಂದರೆ, ತತ್ಕ್ಷಣವೇ ಯಾರು ಸಾವನ್ನಪ್ಪಿರ್ತಾರೋ ಕ್ರೆಡಿಟ್ ಕಾರ್ಡ್ ಹೋಲ್ಡರ್ ಅವರ ಒಂದು ಫೈನಾನ್ಷಿಯಲ್ ಡಾಕ್ಯುಮೆಂಟ್ಸನ್ನೆಲ್ಲವನ್ನೂ ಸಹ ಏನು ಮಾಡಬೇಕು ಅಂದರೆ ನೀವು ಸಂಗ್ರಹಿಸಬೇಕಾಗತ್ತೆ. ಯಾರ್ಯಾರು ಸಾಲವನ್ನು ನೀಡಿದ್ದಾರೆ, ಯಾರ್ಯಾರಿಗೆ, ಯಾರ್ಯಾರಿಂದ ಸಾಲ ಬರಬೇಕಾಗಿದೆ, ಫೈನಾನ್ಷಿಯಲ್ ಪಾರ್ಟ್ನರ್ಗಳೇನಾರು ಇದ್ದಾರೆ, ಒಂದು ವೇಳೆ ಬಿಸ್ನೆಸ್ ಕ್ರೆಡಿಟ್ ಕಾರ್ಡನ್ನು ಹೊಂದಿರ್ತಾರಾ ಅಥವಾ ಪರ್ಸನಲ್ ಬ್ಯಾಂಕಿಂಗ್ ಮೂಲಕ ಅಥವಾ ಇರುವಂಥ ಬಿಸ್ನೆಸ್ ಕ್ರೆಡಿಟ್ ಕಾರ್ಡ್ ಥರನೇ ಸ್ಯಾಲ್ರಿ ಮೂಲಕ ಕ್ರೆಡಿಟ್ ಕಾರ್ಡನ್ನು ಹೊಂದಿರ್ತಾರ ಆ ವ್ಯಕ್ತಿ ಅನ್ನೋದನ್ನು ನೀವು ಗಮನಿಸಬೇಕಾಗತ್ತೆ. ಅದೇ ರೀತಿಯಲ್ಲಿ ಈ ರೀತಿಯಾದಂಥ ಫಿನಾನ್ಷಿಯಲ್ ಡಾಕ್ಯುಮೆಂಟ್ಸನ್ನೆಲ್ಲ ಆರ್ಗನೈಸ್ ಮಾಡ್ಕೊಂಡು ಆದಮೇಲೆ ಸಂಗ್ರಹಿಸಿದ ನಂತರ ಮಲ್ಟಿಪಲ್ ಕಾಪೀಸ್, ಹಲವಾರು ಕಾಪಿಗಳು, death ಸರ್ಟಿಫಿಕೇಟಿನ ಹಲವಾರು ಕಾಪಿಗಳು ಬೇಕಾಗುತ್ತೆ. ಯಾಕಂದರೆ ಬೇರೆ ಬೇರೆ ಬ್ಯಾಂಕ್ ಖಾತೆಗಳನ್ನು ಹೊಂದಿರಬಹುದು ಆ ಡಿಸೀಸ್ಡ್ ಪರ್ಸನ್ ಅಥವಾ ಸಾವನ್ನಪ್ಪಿರುವಂಥ ವ್ಯಕ್ತಿ, ಕ್ರೆಡಿಟ್ ಕಾರ್ಡ್ ಹೋಲ್ಡರ್. ಸೊ ಆ ಒಂದು ಮಲ್ಟಿಪಲ್ death ಸರ್ಟಿಫಿಕೇಟ್ಸನ್ನು ನೀವು ಕಾಪೀಸನ್ನು ಇಟ್ಕೊಂಡಿರಬೇಕಾಗುತ್ತೆ ಅನ್ನುವಂಥ ವಿಚಾರ. ಆಮೇಲೆ ಕ್ರೆಡಿಟ್ ರೀಪೇಮೆಂಟ್ ಮಾಡ್ತಾ ಇದ್ದೀರಾ ಅಂತಂದಾಗ, ಅಂದರೆ ಯಾರು ಆ ಕ್ರೆಡಿಟ್ ಕಾರ್ಡ್ ಹೋಲ್ಡರ್ ಸಾವನ್ನಪ್ಪಿರ್ತಾರೋ ಅವರ ಸಾಲವನ್ನು ನೀವು ತೀರಿಸಬೇಕು ಅಂತಂದಾಗ ಈ ದಾಖಲೆಗಳನ್ನೆಲ್ಲ ನೀವು ನೀಡಬೇಕಾಗುತ್ತೆ ಅನ್ನುವಂಥ ವಿಚಾರನ ಗಮನಿಸಬೇಕಾಗುತ್ತೆ. ಇದಿಷ್ಟನ್ನು ಹೊರತುಪಡಿಸಿ ಈಗ ನಾನು 4 ಸ್ಟೆಪ್ಪನ್ನು ಹೇಳ್ತೀನಿ. ಆ ಒಂದು ಸ್ಟೆಪ್ನ ನೀವು ಫಾಲೋ ಮಾಡಲೇಬೇಕಾಗುತ್ತೆ ಯಾರೇ ಒಬ್ಬ ವ್ಯಕ್ತಿ ಕ್ರೆಡಿಟ್ ಕಾರ್ಡ್ ಹೋಲ್ಡರ್ ಆಗಿದ್ದರೂ ಸಹ. ಅದೇನದು ಅಂತಂದರೆ, ನಿಮ್ಮ ಕ್ರೆಡಿಟ್ ಕಾರ್ಡ್ ನೀವು ಹೋಲ್ಡರ್ ಆಗಿದ್ದೀರಾ ಅಂದರೆ ನಿಮ್ಮ ಫ್ಯಾಮಿಲಿಯವರಿಗೆ ಕ್ರೆಡಿಟ್ ಕಾರ್ಡಿನ ಬಗ್ಗೆ ಮಾಹಿತಿನ ನೀಡಬೇಕಾಗುತ್ತೆ. ಕ್ರೆಡಿಟ್ ಲಿಮಿಟ್ ಎಷ್ಟಿದೆ, ಎಷ್ಟು ನೀವು ಸ್ವೈಪ್ ಮಾಡಿದ್ದೀರಾ, ಎಷ್ಟು ಡ್ಯೂನ ಕಟ್ಟಬೇಕಾಗಿದೆ, ಬಿಲ್ಲಿಂಗ್ ಸೈಕಲಲ್ಲಿ ಬಿಲ್ಲಿಂಗ್ ಆದಮೇಲೆ ಎಷ್ಟು ಸಾಲ, ಎಷ್ಟು ಸಾಲವನ್ನು ನೀವು ಪಡ್ಕೊಂಡಿದ್ದೀರಾ ಕ್ರೆಡಿಟ್ ಕಾರ್ಡ್ ಮೂಲಕ, ಅದರ ಆ ಹಣ ಎಷ್ಟನ್ನು ನೀವು ಕಟ್ಟಬೇಕು ಅನ್ನುವಂಥ ವಿಚಾರಗಳನ್ನೆಲ್ಲವನ್ನೂ ಸಹ ಆಗಾಗ ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಮಡದಿಗೋ ಅಥವಾ ನಿಮ್ಮ ಹಸ್ಬೆಂಡಿಗೋ ಗಂಡನಿಗೋ ಅಥವಾ ಮಕ್ಕಳಿಗೋ ಯಾರಿಗಾರು ಮನವರಿಕೆ ಆಗುವ ರೀತಿಯಲ್ಲಿ ಅದರ ಮಾಹಿತಿನ ನೀವು ಹೇಳ್ತಾ ಇರಬೇಕು ಅನ್ನುವಂಥ ವಿಚಾರ. ಅಷ್ಟೇ ಅಲ್ಲದೆ ಇನ್ನೊಂದು ಏನು ಅಂತಂದರೆ, ಒಂದು ವೇಳೆ ಏನಾರು ಅಕಾಲಿಕವಾಗಿ ಮರಣವನ್ನು ಹೊಂದಿದ್ದಲ್ಲಿ ಒಬ್ಬ card holder, credit card holder ಅನ್ನೋನು ಮೊದಲ ಸ್ಟೆಪ್ ಏನು ಮಾಡಬೇಕು ಅಂತಂದರೆ, ಆತನ ವಾರಸುದಾರರು ಮಾಡುವಂಥ ವಿಚಾರ. ಕ್ರೆಡಿಟ್ ಕಾರ್ಡ್ ಇಶ್ಯೂ ಮಾಡಿರುವಂಥ ಕಂಪನಿಗೆ ಫೋನ್ ಮಾಡಿಬಿಟ್ಟು ಅಥವಾ ಅವರಿಗೆ ಸಂಪರ್ಕಿಸ್ಬಿಟ್ಟು ಈ ವ್ಯಕ್ತಿಯ ಯಾರು ಸಾವನ್ನಪ್ಪಿರ್ತಾರಲ್ಲ ಆ ವ್ಯಕ್ತಿಯ ಒರಿಜಿನಲ್ ಪ್ರೂಫ್ ಆದಂತಹ death ಸರ್ಟಿಫಿಕೇಟ್ ಏನಿದೆ ಅದನ್ನು ಕೊಡಬೇಕಾಗತ್ತೆ. ಆಮೇಲೆ ಕ್ರೆಡಿಟ್ ಬ್ಯೂರೋ ಅಂತ ಇದೆ, ಸಿಬಿಲ್ ಅಂತ ನಾವು ಕರಿತೀವಿ. ಕ್ರೆಡಿಟ್ ಬ್ಯೂರೋ ಮೂಲಕ ಅಕೌಂಟನ್ನು ಫ್ರೀಸ್ ಮಾಡಬೇಕು ಅನ್ನುವಂಥ ಒಂದು ವಿಚಾರ. ಹಾಗೆ ಈ ಫ್ರೀಸ್ ಮಾಡೋದ್ರಿಂದ ಕ್ರೆಡಿಟ್ ಕಾರ್ಡ್ ಕಳುವಾಗೋದು ತಪ್ಪಿಸ್ಬೋದಾಗಿದೆ. ಕ್ರೆಡಿಟ್ ಕಾರ್ಡ್ ಫ್ರಾಡಲೆಂಟಾಗಿ ಕ್ರೆಡಿಟ್ ಕಾರ್ಡ್ ಥೆಫ್ಟ್ ಆಗೋದನ್ನು ನಿಲ್ಲಿಸ್ಬೋದಾಗಿದೆ ಅನ್ನುವಂಥ ವಿಚಾರ. ಹಾಗೆಯೇ ಇನ್ನೊಂದೇನು ಅಂದರೆ, ಯಾವುದೇ ರೀತಿಯಾಗಿ ಔಟ್ಸ್ಟ್ಯಾಂಡಿಂಗ್ ಆಗಿ ಅಥವಾ ಬಾಕಿ ಇರುವಂತಹ ಸಾಲಗಳು ಕಟ್ಟಬೇಕು ಅಂತ ಇದ್ದಲ್ಲಿ ಅದರ ಕುರಿತಾಗಿ ಏನು ಮಾಡಬೇಕು ಅಂದರೆ ಇನ್ಫಾರ್ಮ್ ಮಾಡಬೇಕು ಅಡ್ವಾನ್ಸ್ ಆಗಿ ಆ ಕಂಪನಿಗೆ, ಮತ್ತು ತಕ್ಷಣವೇ ಆ ಒಂದು ಕ್ರೆಡಿಟ್ ಕಾರ್ಡನ್ನು ಬ್ಲಾಕ್ ಮಾಡಬೇಕು ಅಥವಾ ಪಾಸ್ ಮಾಡಬೇಕು ಅನ್ನೋಂಥ ವಿಚಾರ. ಎರಡನೇ ಸ್ಟೆಪ್ ಏನು ಅಂತಂದರೆ, ಆ ಒಂದು ಕ್ರೆಡಿಟ್ ಕಾರ್ಡ್ ಹೋಲ್ಡರ್ ಯಾರಿರ್ತಾರೋ ಅವರ ಕ್ರೆಡಿಟ್ ಕಾರ್ಡನ್ನು ನೀವು ಬಳಸುವ ಹಾಗೆ ಇಲ್ಲ. ನೀವು ಆ ರೀತಿ ಕ್ರೆಡಿಟ್ ಕಾರ್ಡನ್ನು ಬಳಸ್ತೀರಾ ಅಂದರೆ ಅದು ಫ್ರಾಡ್ಯುಲೆಂಟ್ ಆ್ಯಕ್ಟಿವಿಟಿ ಅಂತ ಹೇಳಿ ನಿಮ್ಮ ಮೇಲೆ ಕಾನೂನಾತ್ಮಕವಾದಂತಹ ಕೇಸನ್ನು ಹಾಕುವಂಥ ಸಾಧ್ಯತೆಗಳಿರುತ್ತೆ ಕ್ರೆಡಿಟ್ ಕಾರ್ಡ್ ಕಂಪನಿ. ಈ ಒಂದು ನೀವು ವಾರಸುದಾರ ಆಗಿದ್ರೂ ಸಹ, ಆ ನಾಮಿನಿ ಆಗಿದ್ರೂ ಸಹ ಕಾರ್ಡ್ ಹೋಲ್ಡರಿಗೆ ಆ ಒಂದು ಕಾರ್ಡನ್ನು ಬಳಸುವ ಹಾಗೆ ಇಲ್ಲ. ತತ್ಕ್ಷಣವೇ ಆ ಕಾರ್ಡನ್ನು ಬ್ಲಾಕ್ ಮಾಡಬೇಕಾಗುತ್ತೆ ಅನ್ನುವಂಥ ವಿಚಾರ. ಇದು ಎರಡನೇ ಸ್ಟೆಪ್ಪು. ಮೂರನೇ ಸ್ಟೆಪ್ ಏನು ಅಂತಂದರೆ, ನೀವು ಕ್ರೆಡಿಟ್ ಕಾರ್ಡ್ ಕಂಪನಿ ಯಾವುದಿದೆ, ಇಶ್ಯೂ ಮಾಡುವಂಥ ಕಂಪನಿ ಯಾವುದಿದೆ, ಅದು ಬ್ಯಾಂಕ್ ಮೂಲಕ ಇಶ್ಯೂ ಆಗಿರುತ್ತೆ. ಸೊ ಅವರನ್ನು ಸಂಪರ್ಕಿಸ್ಬಿಟ್ಟು ಅವ್ರ ಜೊತೆಗೆ ಒಂದು ಅಸಿಸ್ಟೆನ್ಸ್ನ ಪಡ್ಕೊಬೇಕಾಗತ್ತೆ. ಒಂದು ವೇಳೆ ಕ್ರೆಡಿಟ್ ಕಾರ್ಡ್ ತೊಗೊಂಡಿರುವಂತಹ ನೀವು ಜಾಯಿಂಟ್ ಕ್ರೆಡಿಟ್ ಕಾರ್ಡ್ ಹೋಲ್ಡರ್ ಆಗಿದ್ದಲ್ಲಿ, ಅಂದರೆ ಇಬ್ಬರ ವ್ಯಕ್ತಿಗೂ ಸೇರಿ ಸಾಮಾನ್ಯವಾದ ಕಾಮನ್ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದಲ್ಲಿ, ಜಾಯಿಂಟ್ ಕ್ರೆಡಿಟ್ ಕಾರ್ಡ್ ಹೋಲ್ಡರ್ ಅಂತ ನೀವಾಗಿದ್ದರೆ, ಆಗ ನೀವು ತತ್ಕ್ಷಣ ಬ್ಯಾಂಕಿಗೆ ಇನ್ಫಾರ್ಮ್ ಮಾಡಬೇಕು ಅನ್ನುವಂಥ ವಿಚಾರ. ಒಂದು ವೇಳೆ ನೀವು ಹಣವನ್ನು ಕಟ್ತಾ ಡ್ಯೂವನ್ನು ಕಟ್ಟಬೇಕು ಅಂತ ಆಗಿದ್ದಲ್ಲಿ, ಯಾರು ಸಾವನ್ನಪ್ಪಿರ್ತಾರೋ ಆ ವ್ಯಕ್ತಿಗೆ ಲೈಫ್ ಇನ್ಶೂರೆನ್ಸ್ ಪಾಲಿಸಿ ಮೂಲಕ ಕ್ಲೇಮ್ ಬರ್ತಾ ಇದೆ, death ಕ್ಲೇಮ್ ಸಿಗ್ತಾ ಇದೆ ಅಂತಂದಾಗ, ಆ ಮರಣೋತ್ತರ ನಿಧಿ ಏನು ಬರುತ್ತೋ ಆ ಒಂದು ಜೀವ ವಿಮೆಯಿಂದ, ಆ ಜೀವ ವಿಮೆಯ ಮರಣೋತ್ತರದ ಒಂದು ನಿಧಿಯನ್ನು ನೀವು ಆ ಮೂಲಕ ಈ ಒಂದು ಸಾಲವನ್ನು ತೀರಿಸ್ತೀರಿ ಅಂತ ಅಂದಲ್ಲಿ, ನೀವು ಇದರ ಕುರಿತಾದಂಥ ಮಾಹಿತಿನ ಮತ್ತು ವೆಯ್ಟಿಂಗ್ ಪೀರಿಯಡ್ಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಕ್ರೆಡಿಟ್ ಕಾರ್ಡ್ ಇಶ್ಯೂ ಮಾಡಿರುವಂಥ ಕಂಪನಿಗೆ ಸಂಪರ್ಕಿಸ್ಬಿಟ್ಟು ಹೇಳಬೇಕು. ತಡೆ ಹಿಡೀರಿ, ಸ್ವಲ್ಪ ದಿನ ಬಡ್ಡಿ ಇಲ್ಲದೆ ಇದ್ದಂಗೆ ಮಾಡಿ, ನನಗೆ ಈ ರೀತಿ ಅಮೌಂಟ್ ಬರ್ತಾ ಇದೆ, ಲಾಕ್ ಮಾಡಿ ಇಟ್ಕೊಳ್ಳಿ ಈ ಒಂದು ಅಮೌಂಟನ್ನು, ಸಾಲವನ್ನು. ನನಗೆ ಬಂದಂಥ ಹಣ ಏನಿದೆಯೋ ಆ death ಕ್ಲೇಮ್ ಆಗಿ ಅಥವಾ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ ಪಾಲಿಸಿಯಿಂದ ಬಂದಂಥ ಹಣ ಏನಿದೆಯೋ ಆ ಹಣ ಬಂದ ಬಳಿಕ ನಿಮಗೆ ಸಲ್ಲಿಸುವಂತಹ ಸಾಲವನ್ನು ನಾನು ಸಲ್ಲಿಸ್ತೇನೆ ಅನ್ನುವಂಥ ಒಂದು ಒಪ್ಪಿಗೆಯನ್ನು ನೀವು ಪಡ್ಕೊಬೇಕಾಗತ್ತೆ ಕ್ರೆಡಿಟ್ ಕಾರ್ಡ್ ಕಂಪನಿ ಮೂಲಕ. ಯಾಕಂದರೆ ಒಮ್ಮೆ ನೀವು ಆ ರೀತಿ ಮಾಡದೆ ಹೋದರೆ ಬಡ್ಡಿಗೆ ಚಕ್ರ ಬಡ್ಡಿ ಬರುವಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿರುತ್ತೆ. ಕ್ರೆಡಿಟ್ ಕಾರ್ಡ್ ಕಂಪನಿಗಳು ಯಥೇಚ್ಛವಾಗಿ ಬಡ್ಡಿಯನ್ನು ಹಾಕ್ತವೆ ಅನ್ನೋದನ್ನು ನೀವು ಮನಗಾಣಬೇಕಾಗತ್ತೆ. ನಾಲ್ಕನೆಯ ಒಂದು ಸ್ಟೆಪ್ ಏನು ಅಂದರೆ, ಅಂತಿಮವಾದಂಥ ಸ್ಟೆಪ್ಪು, ಅಟರ್ನಿಯ ಒಂದು ಕೌನ್ಸಿಲನ್ನು ಪಡ್ಕೊಳ್ಳಿ ಅಂತ ಹೇಳಲಾಗುತ್ತೆ. ಅಂದರೆ ಒಬ್ಬರು ಲಾಯರ್ನ ಮೂಲಕ ನೀವು ನಿಮ್ಮ ಒಂದು legal ರೈಟ್ಸ್ ಏನೇನಿದೆ, ಕಾನೂನಾತ್ಮಕ ಹಕ್ಕುಗಳೇನಿದೆ ವಾರಸುದಾರರಾಗಿ ಅನ್ನೋದರ ವಿಚಾರಗಳನ್ನು ನೀವು ತಿಳ್ಕೊಬೇಕು ಅನ್ನೋದಕ್ಕೋಸ್ಕರ ಒಬ್ಬ ಲಾಯರನ್ನು ನೀವು ಕಾಂಟ್ಯಾಕ್ಟ್ ಮಾಡಲೇಬೇಕಾಗತ್ತೆ. ಅವರ ಮೂಲಕ ನೀವು ಹಣಕಾಸಿಗೆ ಸಂಬಂಧಪಟ್ಟಂತೆ ಮತ್ತು ಕಾನೂನಾತ್ಮಕ ಸಲಹೆಗಳನ್ನು ನೀವು ಪಡ್ಕೊಬೋದಾಗುತ್ತೆ ಅನ್ನುವಂಥ ವಿಚಾರ. ಇದು ಕ್ರೆಡಿಟ್ ಕಾರ್ಡ್ ಹೋಲ್ಡರ್ ನಾಮಿನಿಯ ಜವಾಬ್ದಾರಿಗಳು ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಕ್ರೆಡಿಟ್ ಕಾರ್ಡನ್ನು ಸುಮ್ಮನೆ ತೊಗೊಂಡ ತಕ್ಷಣ ಉಪಯೋಗಿಸ್ತೀನಿ, ಆಮೇಲೆ ನಾನು ಡ್ಯೂ ಡೇಟ್ ಒಳಗಡೆ ಸಾಲ ಕಟ್ತೀನಿ ಅನ್ನೋದು ಬಹಳಷ್ಟು ಜನರಿಗೆ ಇರುತ್ತೆ. ಆದರೂ ಸಹ ಅಚಾನಕ್ಕಾಗಿ ಯಾವತ್ತೂ ನಮಗೆ ಹೇಳೋಕ್ಕಾಗಲ್ಲ, ಅತಂತ್ರತೆ ಯಾವತ್ತೂ ನಮ್ಮ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ. ಒಂದು ವೇಳೆ ಅಚಾನಕ್ಕಾಗಿ ಅಥವಾ ನಮಗೆ ತಿಳಿಯದೇನೆ ಈ ಒಂದು ಆಕಸ್ಮಿಕವಾಗಿ ಮರಣ ಹೊಂದಿದರೆ ಏನಾಗುತ್ತೆ ಅನ್ನುವಂಥದ್ದನ್ನು ನಾವು ಮನಗಾಣಬೇಕಾಗತ್ತೆ. ಮತ್ತು ನಮ್ಮ ಪಕ್ಕದಲ್ಲಿರುವಂಥ ನಮ್ಮ ಕುಟುಂಬದ ಪರಿವಾರದವರಿಗೂ ಸಹ ಇದರ ಕುರಿತಾದಂಥ ಮಾಹಿತಿನ ಹಂಚಬೇಕಾಗುತ್ತೆ ಅನ್ನುವಂಥ ವಿಚಾರನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ, ಈ ಮಾಹಿತಿ ತಮಗೆ ಹಿಡಿಸಿದೆ ಅಂತ ಅನ್ಕೊತೀನಿ. ಈ ಮಾಹಿತಿ ನಿಮಗೆ ಬಹಳಷ್ಟು ಮುಖ್ಯವಾದಂಥ ಮಾಹಿತಿ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಹೇಳಿ, ನಮ್ಮ ಚಾನಲ್ಗೆ ಒಂದು ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ Sandesh.